Welcome to Curry Chatty Cooking Channel. ಇವತ್ತು ನಾವೊಂದು ಅದ್ಭುತವಾದಂಥ ಪಾಲಕ್ ಪನೀರ್ ಗೊಜ್ಜು ಥರ ಮಾಡೋಣ. ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ನಾವು ಮೊದಲಿಗೆ ಸ್ವಲ್ಪ ಪಾಲಕ್ ಸೊಪ್ಪನ್ನು ಚೆನ್ನಾಗಿ ವಾಶ್ ಮಾಡಿ ಈ ಥರ ಚೆನ್ನಾಗಿ ಸ್ಲೈಸ್ ಮಾಡಿ ಹಚ್ಕೋಬೇಕು. ಚೆನ್ನಾಗಿ ಈ ಥರ ಸ್ಲೈಸ್ ಮಾಡಿ ಇನ್ನೊಂದು ಸ್ವಲ್ಪ ಇದು ಮೆಂತ್ಯ ಸೊಪ್ಪು, ಇದನ್ನು ಕೂಡ ಸಣ್ಣಕ್ಕೆ ಹಚ್ಕೋಬೇಕು. ಇನ್ನು ಒಂದು ಟೊಮೆಟೊ, ಒಂದು ಮೂರು ಟೊಮೆಟೊ ತಗೋಬೇಕು, ಅದನ್ನು ಕೂಡ ಸಣ್ಣಕ್ಕೆ ಈ ಥರ ಹಚ್ಕೋಬೇಕು. ಒಂದು ಮೂರು ಕಾಯಿಮೆಣಸು ತೊಗೊಂಡಿದ್ದೀನಿ, ಮೀಡಿಯಮ್ ಖಾರ ಇರುವಂಥದ್ದು, ತುಂಬ ಜಾಸ್ತಿ ಖಾರದಲ್ಲ, ಅದನ್ನು ಉದ್ದಕ್ಕೆ ಹಚ್ಚಿರೋದು. ಇನ್ನೊಂದು ಈರುಳ್ಳಿ ಕೂಡ ಈ ಥರ ಉದ್ದಕ್ಕೆ ಸ್ಲೈಸ್ ಮಾಡ್ಕೋಬೇಕು. ಇನ್ನು ಕೊತ್ತಂಬರಿ ಸೊಪ್ಪು, ಇದನ್ನು ಕೂಡ ಸಣ್ಣಕ್ಕೆ ಈ ಥರ ಕಟ್ ಮಾಡ್ಕೋಬೇಕು. ಇದು ಪನ್ನೀರು. ಇನ್ನೊಂದು ಒಲೆಯಲ್ಲಿ ಪ್ಯಾನನ್ನು ಇಟ್ಬಿಟ್ಟು ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕೋಣ. ಆದಮೇಲೆ ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಅದನ್ನು ಸ್ವಲ್ಪ ಸಾಟ್ ಮಾಡ್ಕೋಬೇಕು. ಹಾಗೆ ನಾವು ಪನ್ನೀರನ್ನು ಚೆನ್ನಾಗಿ ಈ ಥರ ಪುಡಿ ಮಾಡ್ಕೋಬೇಕು. ನಾವು ಇಡೀ ಇಡಿಯಾಗಿ ಪೀಸ್ ಹಾಕ್ತಾಯಿಲ್ಲ, ಇದನ್ನು ಪುಡಿ ಮಾಡಿ ಯಾವ ಥರ ಮಾಡೋದು ಅನ್ನೋದನ್ನು ತೋರಿಸ್ತಾ ಇರೋದು. ಹಾಗೆ ಕಾಯಿ ಮೆಣಸು ಇದಕ್ಕೆ ಆ್ಯಡ್ ಮಾಡುವ. ಇನ್ನು ಇದಕ್ಕೆ ಈರುಳ್ಳಿ ಆ್ಯಡ್ ಮಾಡಬೇಕು ಆ್ಯಡ್ ಮಾಡಬೇಕು. ಇವಾಗ ನಾವು ಸ್ವಲ್ಪ ಅರಿಶಿನ ಪುಡಿ ಆ್ಯಡ್ ಮಾಡುವ. ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಆ್ಯಡ್ ಮಾಡಿದ್ದೀವಿ.
ಇನ್ನು ಸ್ವಲ್ಪ ಡ್ರೈ ಮೆಂತ್ಯ ಸೊಪ್ಪನ್ನು ಆ್ಯಡ್ ಮಾಡಬೇಕು, ಡ್ರೈ ಲೀಫ್ ಅದು. ಇನ್ನು ಉಪ್ಪು. ಚೆನ್ನಾಗಿದು ಸಾಟ್ ಆದಮೇಲೆ ಇನ್ನು ನಾವು ಇದಕ್ಕೆ ಟೊಮೆಟೊವನ್ನು ಆ್ಯಡ್ ಮಾಡುವ. ಚೆನ್ನಾಗಿದು ಸ್ಮ್ಯಾಶ್ ಆಗಬೇಕು. ಸೊ ಅಷ್ಟೊತ್ತು ನಾವು ಇದನ್ನು ಚೆನ್ನಾಗಿ ಈ ಥರ ಸಾಟ್ ಮಾಡುವ. ಇನ್ನು ಇದಕ್ಕೆ ಅದೇ ನಾವು ಸಣ್ಣಕ್ಕೆ ಹೆಚ್ಚಿಟ್ಟಂಥ ಮೇಥಿ ಲೀಫನ್ನು ಆ್ಯಡ್ ಮಾಡ್ಕೋಬೇಕು. ಇನ್ನು ಇದಕ್ಕೆ ಒಂದು ಸ್ವಲ್ಪ ಮ್ಯಾಗಿ ಸ್ಟಾಕ್ ಕ್ಯೂಬನ್ನು ಆ್ಯಡ್ ಮಾಡ್ತಾಯಿದ್ದೀವಿ ಎರಡು. ಆಮೇಲೆ ರೆಡ್ ಚಿಲ್ಲಿ ಪೌಡ್ರು. ಚೆನ್ನಾಗಿ ಬೆಂದಿದೆ. ಇನ್ನು ಇದಕ್ಕೆ ಪನ್ನೀರನ್ನು ಆ್ಯಡ್ ಮಾಡಬೇಕು. ಚೆನ್ನಾಗಿ ಎಲ್ಲ ಸೇರಿಸಿ ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ಬೇಯಿಸೋಣ. ಮತ್ತು ಚೆನ್ನಾಗಿ ಮಿಕ್ಸ್ ಆಗಿದೆ. ಇನ್ನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡುವ. ನಾನು ಸ್ವಲ್ಪ ನೀರು ಆ್ಯಡ್ ಮಾಡ್ತಾಯಿದ್ದೀವಿ, ಜಾಸ್ತಿ ಹಾಕ್ಬಾರ್ದು, ಒಂದು ಸ್ವಲ್ಪ. ಇನ್ನು ಸ್ವಲ್ಪ ಇದು ಪೆಪ್ಪರ್ ಪೌಡ್ರು, ಇದನ್ನು ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನು ಇದಕ್ಕೆ ಸಣ್ಣಕ್ಕೆ ಹೆಚ್ಚಿಟ್ಟಂಥ ಪಾಲಕನ್ನು ಆ್ಯಡ್ ಮಾಡುವ, ಪಾಲಕ್ ಸೊಪ್ಪು. ಇದನ್ನು ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಈಗ ಚೆನ್ನಾಗಿ ಬೆಂದಿದೆ ಗೆಳೆಯರೆ. ಒಂದು ಎರಡು ನಿಮಿಷ ಮೂರು ನಿಮಿಷ ಬೇಯಿಸಿದರೆ ಸಾಕಾಗುತ್ತೆ. ಸೊಪ್ಪು ಹಾಕಿದ ಮೇಲೆ ತುಂಬ ಅದ್ಭುತವಾಗಿದೆ. ರೈಸ್ ಜೊತೆ ಚಪಾತಿ ಎಲ್ಲದಕ್ಕೂ ಮಸ್ತಾಗಿರುತ್ತೆ. ಸಣ್ಣ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಗೆಳೆಯರೆ, ಶೇರ್ ಮಾಡಿ. ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.